ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಹಾಗೆ ನನ್ನ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ ಅಂಡ್ ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳಿದ್ರೇನೆ ಒಂಥರ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಂಡ್ ತುಂಬಾ ಸ್ಪೆಷಲ್ ಮೂಮೆಂಟ್ ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ರಾಜ ಸರ್ಗೆ ಹಾಗೆ ವೆಂಕಟ್ ಸರ್ ನಮ್ಮ ಡಿ ಪಿ ಪಿಗೆ ಅಂಡ್ ಇಲ್ಲಿ ನನ್ನ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ಗೆ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಡೆಫಿನೆಟ್ಲಿ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ ಮಾಡಿ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಯಿತು ಅಂದ್ರೆ ತಪ್ಪಾಗಲ್ಲ ನಿಜವಾಗ್ಲೂ ಎಲ್ಲರೂ ಅಷ್ಟು ಜಾನ್ವಿ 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 ಅಂತಾರೆ ಎಲ್ಲಿ ಹೋದ್ರು ಅಂದ್ರೆ ಇನ್ನು ಎಷ್ಟು ಸಿನಿಮಾ ಮಾಡಿದ್ರು ಈ ತಂಡ ಹಾಗೆ ಈ ಒಂದು ಎಕ್ಸ್ಪೀರಿಯೆನ್ಸ್ ಏನಾಯ್ತು ಅದು ಲೈಫ್ ಲಾಂಗ್ ತುಂಬಾ ಸ್ಪೆಷಲ್ ಆಗಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಗಣೇಶ್ ರಿಯಲಿ ಮೀನ್ಸ್ ಅ ಲಾಟ್ ನಿಮ್ ಜೊತೆ ವರ್ಕ್ ಮಾಡಿದ್ದು ಒಂಥರ ಎಷ್ಟೋ ಬಲ ಬಂದಾಗ್ತು ನನ್ಗೆ ಐ ಆಮ್ ರಿಲಿ ಬ್ಲೆಸ್ಡ್ ಅಂಡ್ ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು ಫ್ಯಾಮಿಲಿ ಕರ್ಕೊಂಡು ನಾನು ಇದೇ ಪ್ರಸನ್ನ ಥಿಯೇಟ್ರಿಗೆ ಬಂದಿದೆ ಜನರ ಜೊತೆ ನೋಡೋಣ ಅಂತ ಒಂದ್ಸತಿ ಅಜ್ಜಿ ತಾತ ಎಲ್ಲರನ್ನು ಕರ್ಕೊಂಡು ಅವಾಗ ಒಂದು ಏಳರಿಂದ ಎಂಟು ಜನ ಕಣ್ ಕಾಣದಿರೋ ಬಂದಿದ್ರು ಬಂದು ನೋಡ್ತಾ ಇದ್ರು ನಾನೇ ಹೋಗಿ ಮಾತಾಡಿಸಿದೆ ನನ್ ಹಾಯ್ ಅಂದ ತಕ್ಷಣ ಅವ್ರು ಜಾಂಗಿ ಅಲ್ವಾ ಅಂತ ಅಂದ್ರು ದಟ್ ವಾಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಅಂಡ್ ಇಲ್ಲಿ ಬಂದಿದ್ದೀರಾ ಅಂತಂದ್ರೆ ಇಲ್ಲ ನನ್ ಗಣೇಶ್ ಸಿನ್ಮಾನ ನಾನು ಕೇಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಅಂದ್ರೆ ಸೊ ಈ ತರದೊಂದು ಆಡಿಯನ್ಸ್ ಗಣೇಶ್ ಮಾತ್ರ ಎಷ್ಟು ಜನರಲ್ಲಿ ಬರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಇಟ್ ಈ ತರ ಒಂದೊಂದು ಎಕ್ಸ್ಪೀರಿಯೆನ್ಸ್ ಸಿನಿಮಾ ತಂದು ಕೊಟ್ಟಿದೆ ಸೊ ಇಡೀ ಚಿತ್ರ ತಂಡಕ್ಕೆ ನಾನು ಯಾವಾಗ ರುಚಿ ಇನ್ನು ಎಷ್ಟು ವರ್ಷ ಆದ್ರೂ ಒಂದು ಮೂಮೆಂಟ್ಸ್ ನನ್ನ ಲೈಫ್ ಲಾಂಗ್ ನಾಪ್ಕೆ ಇಟ್ಕೊಂಡಿರ್ತೀನಿ ಅಂಡ್ ಈ ಸಿನಿಮಾಗ್ ಬಗ್ಗೆ ಏನು ಹೇಳ್ಬೇಕಂದ್ರೆ ಸಾಧು ಸರ್ ಶಶಿಕುಮಾರ್ ಸರ್ ಶ್ರುತಿ ಮಾಮು ಶ್ರೀನಿವಾಸ್ ಮೂರ್ತಿ ಸರ್ ಎಲ್ಲರ ಜೊತೆ ವರ್ಕ್ ಮಾಡಿ ಒಂದೇ ಸಿನಿಮಾದಲ್ಲಿ ಇಷ್ಟು ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ರಿಯಲಿ ಬ್ಲೆಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಹಾಗೆ ನನ್ನ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ ಅಂಡ್ ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳಿದ್ರೇನೆ ಒಂಥರ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಂಡ್ ತುಂಬಾ ಸ್ಪೆಷಲ್ ಮೂಮೆಂಟ್ ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ರಾಜ ಸರ್ಗೆ ಹಾಗೆ ವೆಂಕಟ್ ಸರ್ ನಮ್ಮ ಪಿಗೆ ಅಂಡ್ ಇಲ್ಲಿ ನನ್ನ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಡೆಫಿನೆಟ್ಲಿ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ ಮಾಡಿ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಯ್ತು ಅಂದ್ರೆ ತಪ್ಪಾಗೋಣ ನಿಜವಾಗ್ಲೂ ಎಲ್ಲರೂ ಅಷ್ಟು ಜಾನ್ವಿ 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 ಅಂತಾರೆ ಎಲ್ಲಿ ಹೋದ್ರು ಅಂದ್ರೆ ಇನ್ನು ಎಷ್ಟು ಸಿನಿಮಾ ಮಾಡಿದ್ರು ಈ ತಂಡ ಹಾಗೆ ಈ ಒಂದು ಎಕ್ಸ್ಪೀರಿಯನ್ಸ್ ನಂಗೆ ಏನಾಯ್ತು ಅದು ಲೈಫ್ ಲಾಂಗ್ ತುಂಬಾ ಸ್ಪೆಷಲ್ ಆಗಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಗಣೇಶ ಸರ್ ರಿಯಲಿ ಮೀನ್ಸ್ ಅ ಲಾಟ್ ನಿಮ್ ಜೊತೆ ವರ್ಕ್ ಮಾಡಿದ್ದು ಒಂಥರ ಎಷ್ಟೋ ಬಲ ಬಂದಂಗಾಯ್ತು ನನ್ಗೆ ಐ ಆಮ್ ರಿಯಲಿ ಬ್ಲೆಸ್ಡ್ ಅಂಡ್ ಒಂದ್ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು ನಮ್ಗೆ ಇಡೀ ಫ್ಯಾಮಿಲಿ ಕರ್ಕೊಂಡು ನಾನು ಇದೇ ಪ್ರಸನ್ನ ಥಿಯೇಟ್ರಿಗೆ ಬಂದಿದೆ ಜನರ ಜೊತೆ ನೋಡೋಣ ಅಂತ ಒಂದ್ಸತಿ ಅಜ್ಜಿ ತಾತ ಎಲ್ಲೂ ಕರ್ಕೊಂಡು ಅವಾಗ ಒಂದು ಏಳರಿಂದ ಎಂಟು ಜನ ಕಣ್ ಕಾಣದಿರೋ ಬಂದಿದ್ರು ಬಂದು ನೋಡ್ತಾ ಇದ್ರು ನಾನೇ ಹೋಗಿ ಮಾತಾಡಿಸಿದೆ ನನ್ ಹಾಯ್ ಅಂದ ತಕ್ಷಣ ಅವ್ರು ಇದೆ ಅಲ್ವಾ ಅಂತ ಅಂದ್ರು ದಟ್ ವಾಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಅಂಡ್ ಇಲ್ಲಿ ಬಂದಿದ್ದೀರಾ ಅಂತಂದ್ರೆ ಇಲ್ಲ ನಮ್ಮ ಗಣೇಶ ಸಿನಿಮಾನ ನಾನು ಕೇಳಿಸ್ಕೋಬೇಕು ಅಂತ ಬಂದಿದೀನಿ ಅಂತ ಅಂದ್ರೆ ಸೊ ಈ ಒಂದು ಆಡಿಯನ್ಸ್ ಗಣೇಶರು ಮಾತ್ರ ಎಷ್ಟು ಜನರಲ್ಲಿ ಬರೋದು ಅಂತ ಹೇಳಬೇಕಪ್ಪಾಗಲ್ಲ ಸೊ ಇಟ್ ಈ ತರ ಒಂದೊಂದು ಎಕ್ಸ್ಪೀರಿಯೆನ್ಸ್ನು ವೆರಿ ಬ್ಯೂಟಿಫುಲ್ ನಂಗೆ ಸಿನಿಮಾ ತಂದ್ಕೊಟ್ಟಿದೆ ಸೊ ಇಡೀ ಚಿತ್ರ ತಂಡಕ್ಕೆ ನಾನು ಯಾವತ್ತಿದ್ರೂ ಚಿರುಮಿನಿ ಇನ್ನು ಎಷ್ಟು ವರ್ಷ ಆದ್ರೂ ಒಂದು ಮೂಮೆಂಟ್ಸ್ ನನ್ನ ಲೈಫ್ ಲಾಂಗ್ ನಾಪ್ ಇಟ್ಕೊಂಡಿರ್ತೀನಿ ಅಂಡ್ ಈ ಸಿನಿಮಾದ ಬಗ್ಗೆ ನೋಡ್ಬೇಕಂದ್ರೆ ಸಾಧು ಸರ್ ಶಶಿಕುಮಾರ್ ಸರ್ ಶ್ರುತಿ ಮಾಮು ಶ್ರೀನಿವಾಸ್ ಮೂರ್ತಿ ಸರ್ ಎಲ್ಲಾರ ಜೊತೆನೂ ವರ್ಕ್ ಮಾಡಿ ಒಂದೇ ಸಿನಿಮಾದಲ್ಲಿ ಇಷ್ಟು ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ರಿಯಲಿ ಬ್ಲೆಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಜ